indonesia ದಟ್ಟ ಅರಣ್ಯದಲ್ಲಿ ಕಂಡುಬಂದ ವಿಡಿಯೋದಲ್ಲಿ ಕಾಣುವ ವಿಚಿತ್ರ ಹೂವಿನ ಬಗ್ಗೆ ಹೊಸ ಹೊಸ ಮಾಹಿತಿಗಳು ಬೆಳಕಿಗೆ ಬರ್ತಿವೆ. ರಫ್ಲೇಷಿಯಾ ಹಸ್ಟಲಿ ಅಂತ ಕರೆಯಲಾಗುವ ಈ ಅಪರೂಪದ ಹೂವು ವಿಶ್ವದ ಅತ್ಯಂತ ದೊಡ್ಡ ಹೂವಿನ ಜಾತಿಗಳಲ್ಲೊಂದಾಗಿದೆ. ಸಾಮಾನ್ಯ ಸಸ್ಯಗಳಲ್ಲಿ ಕಂಡುಬರುವ ಎಲೆ, ಕಾಂಡ, ಬೇರು ಆಯಾ ಭಾಗಗಳು ಈ ಸಸ್ಯಕ್ಕೆ ಇರೋದೇ ಇಲ್ಲ. ಇನ್ನೊಂದು ಸಸ್ಯದ ಕಾಂಡ ಅಥವಾ ಬೇರುಗಳ ಮೇಲೆ ಸಂಪೂರ್ಣವಾಗಿ ಅವಲಂಬಿತವಾಗಿ ಬೆಳೆಯುವ ಪರೋಪಜೀವಿ ಸಸ್ಯವಾಗಿದೆ. ಈ ಹೂವು ನೆಲದ ಒಳಗೆ ಸುಮಾರು ಹಲವಾರು ವರ್ಷಗಳ ಕಾಲ ಮಲಗಿದಂತೆ ಉಳಿದು ಕೆಲವು ಸಂದರ್ಭಗಳಲ್ಲಿ ಹತ್ತರಿಂದ ಹದಿಮೂರು ವರ್ಷಗಳ ನಂತರ ಮಾತ್ರ ಅರಳೋದು ಅನ್ನುವಂತಹ ವಿಷಯ ವಿಜ್ಞಾನಿಗಳು ಹೇಳುವ ವಿಶ್ಲೇಷಣೆಯಾಗಿದೆ. ಅರಳಿದ ನಂತರ ಕೆಲವೇ ದಿನಗಳಷ್ಟೇ ಜೀವಿಸಬಲ್ಲ ಈ ಹೂವು ಮಾಂಸ ಕುಟ್ಟಿದಂತೆ ದುರ್ವಾಸನೆ ಹರಡುವುದರಿಂದ ವಿಶಿಷ್ಟವಾಗಿ ಗುರುತಿಸಲ್ಪಡ್ತಿದೆ. ಈ ದುರ್ವಾಸನೆಗೆ ಆಕರ್ಷಿಸಲ್ಪಡುವ ಹುಳುಗಳು ಪರಾಗ ಸಂಚಯಕ್ಕೆ ನೆರವಾಗುತ್ತೆ. ಮುಖ್ಯವಾಗಿ ಇಂಡೋನೇಷ್ಯಾ, ಬೋರ್ನಿಯೋ ಮತ್ತು sumatra ದಟ್ಟ ಅರಣ್ಯಗಳಲ್ಲಿ ಮಾತ್ರ ಕಂಡುಬರುವ ಈ ಜಾತಿಯ ಸಸ್ಯ ಈಗ ನಾಶದ ಅಂಚಿನಲ್ಲಿದೆ. ಅರಣ್ಯನಾಶ, ಪರಿಸರ ಬದಲಾವಣೆ ಮತ್ತು ಮಾನವ ಚಟುವಟಿಕೆಗಳು ಈ ಅಪರೂಪದ ಹೂವಿನ ಅಸ್ತಿತ್ವಕ್ಕೆ ಗಂಭೀರ ಬೆದರಿಕೆ ಉಂಟು ಮಾಡ್ತಿವೆ. ಇದರ ಸಂರಕ್ಷಣೆಗಾಗಿ ವಿಜ್ಞಾನಿಗಳು ಮತ್ತು ಪರಿಸರ ತಜ್ಞರು ವಿಶೇಷ ಕ್ರಮವನ್ನು ಕೈಗೊಳ್ಳುವ ಅಗತ್ಯವಿದೆ ಅಂತ ವಿಜ್ಞಾನಿಗಳು ಅಭಿಪ್ರಾಯ ವ್ಯಕ್ತಪಡಿಸುತ್ತಿದ್ದಾರೆ. ಪ್ರಕೃತಿಯ ವಿಚಿತ್ರ ಮತ್ತು ಅಪೂರ್ವ ಚಮತ್ಕಾರದಂತೆ ಕಾಣುವ ಈ ಹೂವು ಅದರ ವಿಶಿಷ್ಟ ರೂಪ ಮತ್ತು ಗುಣಗಳಿಂದ ವಿಶ್ವದ ವಿಜ್ಞಾನಿಗಳ ಕುತೂಹಲಕ್ಕೆ ಕಾರಣವಾಗ್ತಾ ಇದೆ.